ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣ ಬಿಡುಗಡೆಗೊಳಿಸುವಂತೆ ಕಲಾಪದಲ್ಲಿ ಒತ್ತಾಯಿಸಿದ ಶಾಸಕ ಟಿ ರಘುಮೂರ್ತಿ. ಮಧ್ಯ ಕರ್ನಾಟಕದ ಬಹುದಿನಗಳ ಬೇಡಿಕೆಯಾದ ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರಾಜಕೀಯ ತಾರತಮ್ಯ ಅನುಸರಿಸದೆ ತ್ವರಿತಗತಿಯಲ್ಲಿ ಹಣ ಬಿಡುಗಡೆಗೊಳಿಸಿ ರೈತರ ಹಿತ ಕಾಪಾಡಬೇಕು ಎಂದು ಶಾಸಕ ರಘುಮೂರ್ತಿ ವಿಧಾನಸಭೆಯ ಕಲಾಪದಲ್ಲಿ ಒತ್ತಾಯಿಸಿದ್ದಾರೆ. ಕಲಾಪದ ಪ್ರಶ್ನೋತ್ತರ ವೇಳೆಯಲ್ಲಿ ಮಾತನಾಡಿದ ಅವರು, ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಯಿಂದ ಚಿಕ್ಕಮಗಳೂರು, ತುಮಕೂರು, ಚಿತ್ರದುರ್ಗ ಹಾಗೂ ದಾವಣಗೆರೆ ಜಿಲ್ಲೆಯ ಸುಮಾರು 12 ತಾಲೂಕುಗಳಿಗೆ ನೀರಾವರಿ ಸೌಲಭ್ಯ ಒದಗಲಿದ್ದು, ಈ ಯೋಜನೆಯನ್ನು ಜಾರಿಗೊಳಿಸುವಂತೆ ಸುಮಾರು 50 ವರ್ಷಗಳಿಂದ ಹೋರಾಟಗಳು ನಡೆಯುತ್ತಾ ಬಂದಿದ್ದು, 29.9 ಟಿಎಂಸಿ ನೀರು ಹಂಚಿಕೆಯಾಗಿದ್ದು, 21.9 ಟಿಎಂಸಿ 2.25 ಸಾವಿರ ಹೆಕ್ಟೇರ್ ಪ್ರದೇಶದ ನೀರಾವರಿಗೆ ಬಳಕೆಯಾಗಲಿದೆ. 6 ಟಿಎಂಸಿ ನೀರು 367 ಕೆರೆಗಳನ್ನು ತುಂಬಿಸಲು ಅನುಕೂಲವಾಗಲಿದ್ದು, 21 ಟಿಎಂಸಿ ನೀರು ವಾಣಿವಿಲಾಸ ಸಾಗರ ತುಂಬುತ್ತದೆ. ಈಗಾಗಲೇ ಯೋಜನೆಗೆ 21,500 ಕೋಟಿ ಬೇಕಾಗಿದ್ದು, 10,500 ಕೋಟಿ ಖರ್ಚಾಗಿದೆ. ಇನ್ನು 10,000 ಕೋಟಿ ಯೋಜನೆಗಾಗಿ ಬೇಕಾಗಿದ್ದು, ಕೇಂದ್ರ ಸರ್ಕಾರ 2023ರ ಬಜೆಟ್ ಮಂಡನೆ ವೇಳೆ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆಯನ್ನಾಗಿ ಘೋಷಣೆ ಮಾಡಿ 5,300 ಕೋಟಿ ನೀಡುವ ಭರವಸೆ ನೀಡಿತ್ತು. ಚುನಾವಣಾ ಸಂದರ್ಭಗಳಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಜಾರಿಗೊಳಿಸುವ ಭರವಸೆಯನ್ನು ಬಿಜೆಪಿ ಪಕ್ಷ ನೀಡಿತ್ತು. ರಾಜ್ಯದಲ್ಲಿಯೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಮುಖ್ಯಮಂತ್ರಿಗಳು ಬಜೆಟ್ ಮಂಡನೆ ವೇಳೆ 2,611 ಕೋಟಿ ಹನಿ ನೀರಾವರಿ ಪೂರ್ಣಗೊಳಿಸಲು ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ 2028ರ ವೇಳೆಗೆ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಪೂರ್ಣಗೊಳಿಸುವ ಭರವಸೆಯನ್ನು ನೀಡಿದ್ದು, ಕೇಂದ್ರದಿಂದ ಹಣ ಬಿಡುಗಡೆಯಾಗಿಲ್ಲ ಎಂದು ಹೇಳಿದೆ. ಕೂಡಲೇ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹಣ ಬಿಡುಗಡೆಗೊಳಿಸಿ ಮಧ್ಯ ಕರ್ನಾಟಕದ ಭಾಗದ ರೈತರ ಹಿತ ಕಾಪಾಡುವಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ರಘುಮೂರ್ತಿ ಅವರೇ, ನೆಕ್ಸ್ಟ್ ಕೊಡ್ತಾ ಎಲ್ಲರಿಗೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನನಗೆ 25-26ನೇ ಸಾಲಿನಲ್ಲಿ ಬಜೆಟ್ ಮೇಲೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈಗಾಗಲೇ ಎಲ್ರಿಗೂ ಗೊತ್ತಿರುವಂತೆ ನಮ್ಮ ಮುಖ್ಯಮಂತ್ರಿಗಳು ಬುದ್ಧ, ಬಸವ, ಅಂಬೇಡ್ಕರ್ ಇವರ ತತ್ವಗಳ ಆದರ್ಶಗಳಿಗೆ ಪೂರಕವಾದಂತಹ ಒಂದು ಬಜೆಟ್ ಅನ್ನ 16ನೇ ಬಾರಿ 25-26ನೇ ಸಾಲಿನ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ.
ನೆಕ್ಸ್ಟ್ ನೋಡಿ, ಜಿ ಟಿ ದೇವೇಗೌಡರು ಅಂತ ಕಾಯ್ತಿದ್ದೆ. ಇಲ್ಲ ಇಲ್ಲ, ಪಟ್ಟಿದೆ ಇಲ್ಲಿ. ಲಾಸ್ಟಿಗೆ ಬಂದದ್ದು ನೀವು ಲಾಸ್ಟಿಗೆ.
ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಸನ್ಮಾನ್ಯ ಸಭಾಧ್ಯಕ್ಷರೇ, ಬಹಳಷ್ಟು ವಿಷಯಗಳು ಇಲ್ಲಿ ಚರ್ಚೆ ಆಗಿದೆ. ಬಹಳಷ್ಟು ಜನ ಹಿರಿಯರು ಮಾತಾಡಿದ್ದಾರೆ, ಎಲ್ಲ ಪಕ್ಷದವರು ಮಾತನಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳ ಬಜೆಟ್ ಅನ್ನ ನಾವೆಲ್ಲರೂ ಅದು ಉತ್ತಮವಾದ ಬಜೆಟ್ ಅಂತ ಹೇಳ್ತೀವಿ. ನಾನು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಕ್ಷೇತ್ರ ನಮಗೆ ಭದ್ರಾ ಮೇಲ್ದಂಡೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಈ ಭದ್ರಾ ಮೇಲ್ದಂಡೆ ಯೋಜನೆ 4 ಜಿಲ್ಲೆಗಳಿಗೆ, ಚಿಕ್ಕಮಗಳೂರು, ತುಮಕೂರು, ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಗೆ ಸಂಬಂಧಿಸಿದಂಥ ಒಂದು 4 ಜಿಲ್ಲೆಗಳಿಗೆ ಸಂಬಂಧಿಸಿದಂಥ ಒಂದು ಯೋಜನೆ.
ಈ ಯೋಜನೆಯಲ್ಲಿ ಸುಮಾರು 12 ತಾಲೂಕುಗಳು ಸೇರ್ಪಡ್ತವೆ. ಈಗಾಗಲೇ ಈ ಯೋಜನೆ ಬಹಳಷ್ಟು ಬಹುದಿನಗಳ ಬೇಡಿಕೆ, ಇದು ಬಹಳಷ್ಟು ಹೊಸದಾಗಿ ಬರ್ತಕ್ಕಂಥದ್ದೆಲ್ಲ. ಸುಮಾರು 50 ವರ್ಷಗಳಿಂದ ಈ ಯೋಜನೆ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಮತ್ತು ಬೇಡಿಕೆಗಳು ಮತ್ತು ಎಲ್ಲ ನಡೀತಾ ಇದೆ. ಇಂಥ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ಈ ಒಂದು ಯೋಜನೆ, ಇದು ವಾಟರ್ ಅಲೋಕೇಶನ್ ಸುಮಾರು 29.9 TMC ನೀರು ಅಲೋಕೇಶನ್ ಆಗಿದೆ. ಅದರಲ್ಲಿ 21.9 TMC ನೀರು ಹನಿ ನೀರಾವರಿ ಸುಮಾರು 2,25,000 ಹೆಕ್ಟೇರ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮತ್ತು 6 TMC ನೀರು 367 ಕೆರೆಗಳಿಗೆ ಸಂಬಂಧಿಸಿದಂಥದ್ದು, ಮತ್ತು 2 TMC ನಮ್ಮ ವಾಣಿವಿಲಾಸ ಸಾಗರ, ಹಿರಿಯೂರಲ್ಲಿರ್ತಕ್ಕಂಥ ವಾಣಿವಿಲಾಸ ಸಾಗರಕ್ಕೆ ತುಂಬಿಸೋಂಥ ಕೆಲಸ. ಇಂಥ ಕೆಲಸ ಈಗ ಪ್ರಸ್ತುತವಾಗಿ 21,500 ಕೋಟಿಗೆ ಅದು ಎಸ್ಟಿಮೇಟ್ ಆಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಬಹಳ ಚರ್ಚೆಗಳು ನಡೆದಿದೆ. ನಮ್ಮ ಮೊನ್ನೆ ತಾನೇ ನಮ್ಮ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾ ಇದ್ರು, ಏನು ಅದಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ನೀರಾವರಿ ಯೋಜನೆ ಮಾಡ್ತೀವಿ ಅಂತ ಹೇಳಿ, ಜೊತೆಗೆ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರದವರು 2023-24ನೇ ಬಡ್ಜೆಟಲ್ಲಿ ಮನ್ನಣೆ ಮಾಡಿ ಇದುವರೆಗೂ ಹಣ ಬಂದಿಲ್ಲ. ಕಾರಣ ಇಷ್ಟೇನೆ, ಏನು ನಾವು ಚುನಾವಣೆ ಸಂದರ್ಭದಲ್ಲಿ ಏನಾಗ BJP ಸರ್ಕಾರ ಅಧಿಕಾರದಲ್ಲಿತ್ತು, 2023 ಬಡ್ಜೆಟನ್ನು ಮನ್ನಣೆ ಮಾಡೋಂಥ ಸಂದರ್ಭದಲ್ಲಿ ಅದನ್ನು ಭಾಳಷ್ಟು ವಿಷಯಗಳು ಚರ್ಚೆ ಆದವು. ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದರೆ, ಯಾವುದೇ ಒಂದು ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಾವು ಭಾಳಷ್ಟು ಹೇಳ್ತೀವಿ, ಭದ್ರಾ ಮೇಲ್ದಂಡೆ ಯೋಜನೆ ಮಧ್ಯ ಕರ್ನಾಟಕಕ್ಕೆ ನಾವು ರಾಷ್ಟ್ರೀಯ ನೀರಾವರಿ ಯೋಜನೆ ಮಾಡಿದ್ವಿ, ಅದಕ್ಕೆ 5,300 ಕೋಟಿ ನಾವು ಕೊಡ್ತಾ ಇದೀವಿ ಅಂತ ಹೇಳಿ ಈ ಬಡ್ಜೆಟ್ ಮಂಡನೆ ಮಾಡೋಂಥ ಸಂದರ್ಭದಲ್ಲಿ, ಅದ್ರ ಜೊತೆಗೆ ಚುನಾವಣೆ ಸಂದರ್ಭದಲ್ಲಿ ಬರೀ ಅದನ್ನೇ ವಿಷಯಗಳನ್ನ ಹೇಳ್ತಾ ಹೋದ್ರು ವಿರೋಧ ಪಕ್ಷದವರು. ಆದ್ರೆ ಚುನಾವಣೆ ಆಯ್ತು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, ಅದು ಅಲ್ಲಿಗೆ ಸ್ಟಾಪ್ ಆಗ್ಬಿಟ್ಟಿದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ರಾಜಕಾರಣ ಮಾತಾಡ್ಲಿಕ್ಕೆ ಹೋಗಲ್ಲ. ಅವಶ್ಯಕತೆ ಏನಿದೆ ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಮಧ್ಯ ಕರ್ನಾಟಕದಲ್ಲಿ ಬಹುದಿನಗಳ ಕನಸು. ನಾವು ಬಹಳಷ್ಟು ಚರ್ಚೆಗಳು ನೋಡ್ತಾ ಇದೀವಿ. ಉತ್ತರ ಕರ್ನಾಟಕ ಭಾಗದಲ್ಲಿ ನೀರಾವರಿಗಳಿದೆ, ಬೇರೆ ಬೇರೆ ಭಾಗದಲ್ಲಿದೆ, ಕಾವೇರಿ ಬೇಸಿನಲ್ಲಿದೆ. ಆದ್ರೆ ಈ ಒಂದು ಮಧ್ಯ ಕರ್ನಾಟಕಕ್ಕೆ ನೀರಾವರಿ ಬಹಳಷ್ಟು ಮುಖ್ಯ ಆಗಿದೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಈಗ ಪ್ರಸ್ತುತವಾಗಿ 21,500 ಕೋಟಿನಲ್ಲಿ ಸುಮಾರು 10,500 ಕೋಟಿ ಫೈನಾನ್ಸಿಯಲ್ ಎಕ್ಸ್ಪೆಂಡಿಚರ್ ಆಗಿದೆ. ನಮ್ಗೆ ಇನ್ನೂ 10,000 ಕೋಟಿ ಬೇಕು. ಈಗ ಮೊನ್ನೆ ಬಜೆಟ್ ಅನ್ನು ಮಂಡನೆ ಮಾಡೋಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು 2,611 ಕೋಟಿಯನ್ನ ನಿಗದಿ ಮಾಡಿದ್ದಾರೆ. ನಿಗದಿ ಮಾಡಿದ್ರೆ ಅಂದ್ರೆ ಅದು ಹನಿ ನೀರಾವರಿ ಯೋಜನೆನ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ಬೇಡಿಕೆ, ಆ ಕೇಂದ್ರ ಸರ್ಕಾರದವರು 5,300 ಕೋಟಿ ಕೊಡಂತದನ್ನ ನಮ್ಮ ನಿರೀಕ್ಷಣೆಯಲ್ಲಿ ಇಟ್ಟು, ಒತ್ತಡವನ್ನ ಇಟ್ಟು, ನಮ್ಮ ವಿರೋಧ ಪಕ್ಷದ ನಾಯಕರು ಸೇರಿ ಇಲ್ಲಿ ಬಹಳಷ್ಟು ಜನ ಅನ್ಯ 4 ಡಿಸ್ಟಿಕ್ ಸಂಬಂಧಪಡ್ತಾರೆ, ಬರ್ಲಿಲ್ಲ ಅಂದ್ರೂ ಕೂಡ, ಯಾಕಂದ್ರೆ ಇದು ಬಹಳಷ್ಟು ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಂದು ಇದು ಅವಶ್ಯಕತೆ ಮತ್ತೆ ಮಧ್ಯ ಕರ್ನಾಟಕಕ್ಕೆ ಅದನ್ನ ಬಿಡುಗಡೆಗೊಳಿಸ್ಲಿಕ್ಕೆ ವಿರೋಧ ಪಕ್ಷದವರು ಸೇರಿ ಏನು ಎಂಪಿಗಳಿದ್ದಾರೆ ಕೇಂದ್ರದಲ್ಲಿ, ಎಂಪಿಗಳಿದ್ದಾರೆ, BJP ಎಂಪಿಗಳು, ಎಲ್ಲ ಪಕ್ಷದವರು ಅದನ್ನು ಬಿಡುಗಡೆಗೊಳಿಸ್ಲಿಕ್ಕೆ ಒತ್ತಾಯ ಮಾಡಬೇಕು. ಜೊತೆಗೆ ನಮ್ಮ ರಾಜ್ಯ ಸರ್ಕಾರ ಅದನ್ನು ಮುಗಿಸ್ಲಿಕ್ಕೋಸ್ಕರ 5,300 ಕೋಟಿ ಕೊಟ್ಟಿಲ್ಲ ಅಂತೇಳಿ ಮುಂದಕ್ಕೆ ಹಾಕದೆ ಅದನ್ನು ಮುಗಿಸ್ಲಿಕ್ಕೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕೊಟ್ಟಿದ್ರು 2028 ಮುಗಿಸ್ತೀವಿ ಅಂತ ಹೇಳಿ. ಹಾಗಾಗಿ 2028ಕ್ಕೆ ಏನು ಮುಗಿಸ್ಬೇಕು ಅಂದ್ರೆ ಕನಿಷ್ಠ ಪಕ್ಷ 5,000 ಕೋಟಿ ಈ ಒಂದು ಪ್ರಸ್ತುತ ಇದರಲ್ಲಿ ಕೊಡ್ಬೇಕಾಗ್ತದೆ ಸನ್ಮಾನ್ಯ ಸಭಾಧ್ಯಕ್ಷರೇ.
ಓಕೆ,
ಅದನ್ನು ಒತ್ತಾಯ ಮಾಡ್ತಾ ಅದ್ರ ಜೊತೆಗೆ ನಾನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಚರ್ಚೆ ಆಗ್ತಾ ಇದೆ, ಈಗ ಬೇರೆ ಬೇರೆ ಭಾಗದಲ್ಲಿದೆ.
ಭಾಗೀರಥಿ ನೆಕ್ಸ್ಟ್.
ಅದನ್ನ ನಮಗೆ ಏನಾದರೂ ಮಧ್ಯ ಕರ್ನಾಟಕಕ್ಕೆ ಮತ್ತೆ ಉತ್ತರ ಕರ್ನಾಟಕ ಅನುಕೂಲ ಆಗ್ಬೇಕಂದ್ರೆ ಅದನ್ನ ಸುಮಾರು ನಮಗೇನು ಬೆಂಗಳೂರಿಂದ 150 ಕಿಲೋಮೀಟರ್ ದೂರದಲ್ಲಿ ಅಧ್ಯಕ್ಷರೇ, ನಮ್ಗೆ ಒಂದು ಸ್ವಲ್ಪ ಸಮಯ ಕೊಡ್ಬೇಕು ನೀವು.
ನೆಕ್ಸ್ಟ್ ಮಾತು ಸಂಜೆ ಮಾತಾಡುವ.
ನಾವು ಬೇರೆ ಬೇರೆ ತರ ಎದ್ಬಿಟ್ಟು ಟೈಮ್ ನಾವು ವೇಸ್ಟ್ ಮಾಡೋದಿಲ್ಲ, ನೀವು ನೋಡಿದ್ದೀರಾ.
ಅಲ್ಲ ಅಲ್ಲ, ಯಾರು ವೇಸ್ಟ್ ಮಾಡೋದಿಲ್ಲ, ಇಲ್ಲಿ ಟೈಮ್ ಇಲ್ಲ. ಬೇಗ ನಾಳೆ ಬೆಳಿಗ್ಗೆ ಕೊಡ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ ಈಗ.
ಅದಕ್ಕೋಸ್ಕರ ನೀವು ಟೈಮ್ ಕೊಡ್ಬೇಕಾಗ್ತದೆ. ಇನ್ನು ನಮ್ದು ಒಂದು ಸ್ವಲ್ಪ ಕ್ಷೇತ್ರದೆಲ್ಲ ಹೇಳೋದಿದೆ, ಬರೀ ಮತ್ತೆ ಯಾವಾಗ ಮಾತಾಡಿರ್ಬೇಕು ಸರ್?
ಆಯ್ತು, ಮತ್ತೆ ಮಾತಾಡಿ. ಈಗ
ಮತ್ತೆ ಯಾವಾಗ ಕೊಡ್ತೀರಾ?
ನಾಳೆ ಬೆಳಿಗ್ಗೆ ಕೊಡ್ತೇನೆ, ನೀವು ಮಾತಾಡಿ. ನಾಳೆ ಬೆಳಿಗ್ಗೆ ಬೇಗ ಬನ್ನಿ, 9:30 ಗಂಟೆಗೆ ಫಸ್ಟ್ ಕೊಡ್ತೇನೆ ನಿಮ್ಗೆ.
ಹಾ, ನಾಳೆ ಬೆಳಿಗ್ಗೆ ಕೊಡ್ತೀವಿ ಅಂತ ಹೇಳಿದ್ರೆ ನಾನು ಕುತ್ಕೊಳ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ.
ಭಾಗೀರಥಿ ಮಾತಾಡಿ. ಆಯ್ತು, ನಾಳೆ.